ಎಲ್ರಿಗೂ ನಮಸ್ತೆ, ನಾನು ಶಾಲಿನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಿಗ್ಗೆನೆ ಮಾರ್ನಿಂಗೇ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಯಜಮಾನ್ರು ಫೋರ್ ತರ್ಟಿಗೆಲ್ಲ ವಾಕ್ ಹೋಗ್ಬಿಟ್ಟು ಸಿಕ್ಸ್ ತರ್ಟಿಗೆ ಬರ್ತಾರೆ. ಸೊ ನಾನು ಎದ್ದೇಳೋ ಅಷ್ಟರಲ್ಲಿ ಅವ್ರು ಆಲ್ರೆಡಿ ವಾಕ್ ಮುಗಿಸ್ಕೊಂಡು ಬಂದಿದ್ದರು. ಅಷ್ಟರಲ್ಲಿ ಇವು ನಮ್ಮ ಕ್ವಾರ್ಟರ್ಸಲ್ಲೇ ಸಾಕಿರೋ ನಾಯಿಗಳು. ಯಜಮಾನ್ರು ಯಾವಾಗಲೂ ಅವುಗಳಿಗೆ ಬಿಸ್ಕೆಟ್ ಆಗೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾರಲ್ವ, ಸೊ ಹಾಗಾಗಿ ಅವ್ರು ಕಂಡ ತಕ್ಷಣ ಬಿಸ್ಕೆಟ್ ಕೊಡ್ತಾರೆ ಅಂಥೇಳಿ ಬಂದ್ಬಿಡುತ್ತೆ. ಸೊ ನಾಯಿಗಳು ಹಾಗೆ ಅಲ್ವಾ, ಅವುಗಳಿಗೆ ಮಾತಾಡ್ಲಿಕ್ಕೆ ಬಂದಿದ್ದರೆ ಬಾಯ್ಬಿಟ್ಟು ಕೇಳ್ತಿದ್ವೋ ಏನೋ. ಪಾಪ ಅವುಗಳ ಮೌನದ ಭಾಷೆನ ನಾವು ಏನು ಹೇಳ್ತಿದ್ದೇವೆ ಅಂತ ಅರ್ಥ ಮಾಡ್ಕೊಂಡು ಅವುಗಳಿಗೆ ಸ್ಪಂದಿಸಬೇಕು. ಈಗ ಸ್ವಲ್ಪ ಜೋರು ಬಿಸಿಲು ಶುರು ಆಗ್ತಾ ಇದೆ. ಸೊ ಅಷ್ಟರಲ್ಲಿ ನಾನು ಕಸ ಗುಡಿಸಿ ರಂಗೋಲಿ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತು. ಹಾಗೆ ವೆದರು ಕೂಡ ಸ್ವಲ್ಪ ಕ್ಲೌಡಿ ಅಂತಲೇ ಅನ್ನಿಸ್ತಾ ಇತ್ತು. ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿ ಚಿಲಿಪಿಲಿ ಅಂತ ಇದೆ. ಸೊ ಬೆಳಗ್ಗೆ ಬೆಳಗ್ಗೆನೇ ಈ ಥರ ಎಲ್ಲ ಸೌಂಡ್ ಕೇಳೋಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ, ಮನಸ್ಸು ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಪಾರಿವಾಳ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ. ಅಷ್ಟರಲ್ಲಿ ನಾನು ರಂಗೋಲಿನೂ ಹಾಕ್ಕೊತಾ ಇದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಈ ರಂಗೋಲಿ ಒಂಬತ್ತರಿಂದ ಐದು ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಈಸಿಯಾಗಿ ಸಹ ಹಾಕ್ಕೋಬೋದು. ಡೈಲಿ ನಾವು ರಂಗೋಲಿ ಹಾಕ್ಕೊಳ್ಳೋದು, ಅರಶಿನ ಕುಂಕುಮ ಹಚ್ಚೋದು, ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮನೆಗೆ ಏನೋ ಒಂಥರ ಪಾಸಿಟಿವಿಟಿ ಅಂತ ಅನಿಸುತ್ತೆ. ಅಷ್ಟೇ ಅಲ್ಲ, ನಮ್ಮದೇ ಮಕ್ಕಳು ಹೊರ್ಗಡೆ ಎಲ್ಲ ಆಟ ಆಡ್ತಿರ್ತಾರಲ್ವ, ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಸ್ವಲ್ಪ ಮನೆ ಹೊರಗಡೆ ಮತ್ತು ಒಳಗಡೆ ಕ್ಲೀನಾಗಿ ಇಟ್ಕೊಬೇಕು. ಇಲ್ಲಿ ಬಾಗಿಲು ನೋಡ್ತಾ ಇದ್ದರೆ ಸ್ವಲ್ಪ ಕಪ್ಪಾಗಿದೆ. ಅದು ನಾನು ದೀಪನ ಕಚ್ಚಿ ಕಚ್ಚಿ ಅಲ್ಲಿ ಕಪ್ಪಾಗಿ ಹೋಗ್ಬಿಟ್ಟಿದೆ. ಎಷ್ಟೊಂದು ಸಲ ವಾಶ್ ಮಾಡಿದೆ, ಬಟ್ ಹೋಗಲಿಲ್ಲ. ಅಲ್ಲಿ ನಾವು ಇನ್ನೊಂದು ಸಲ ರೀಪೇಂಟ್ ಮಾಡಿಸ್ಬೇಕು ಅಂತ ಅನಿಸುತ್ತೆ. ಅಷ್ಟರಲ್ಲಿ ಯಜಮಾನ್ರು ಬೈಕ್ನ ಸಹ ವಾಶ್ ಮಾಡ್ಕೊತಾ ಇದ್ದಾರೆ. ಅವರು ಯಾವಾಗಲೂ ಅಷ್ಟೇ ಸ್ವಲ್ಪ ಗಾಡಿ, ಕಾರು ಮತ್ತು ಬೈಕು ಎರಡನ್ನೂ ಮೇಂಟೆನೆನ್ಸ್ನ ಚೆನ್ನಾಗಿ ಮಾಡ್ಕೊತಾರೆ. ಅಷ್ಟು ಗಲೀಜಾಗೋದು ಅಥವಾ ರಿಪೇರಿ ಬರೋದು ಆ ಥರ ಮಾಡ್ಕೊಳ್ಳೋ, ನೀಟಾಗಿ ಮೇಂಟೆನೆನ್ಸ್ನ ಮಾಡ್ಕೊತಾರೆ. ಅವರು ಪದೇ ಪದೇ ಹೇಳೋದಷ್ಟೇ, ಯಾಕೆ ಈ ಥರ ಎಲ್ಲ ಮಾಡ್ಕೊತೀರಾ ಅಂತ ಹೇಳಿದ್ರೆ, ನಾವು ಅವುಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊತೀವೋ ಅವು ಹಾಗೆ ನಮ್ಮನ್ನು ಅಷ್ಟು ಚೆನ್ನಾಗೇ ಮೇಂಟೈನ್ ಮಾಡ್ತವೆ ಅಂತ ಹೇಳ್ತಾರೆ. ಅಂದರೆ ಏನೂ ಟ್ರಬಲ್ ಕೊಡದೇ ಇರೋದಾಗಿರ್ಬೋದು, ನಾವು ಸೇಫಾಗಿ ಹೋಗಬೇಕು, ಸೇಫ್ ಜರ್ನಿ ನಮ್ಮದಾಗಿರಬೇಕು ಅಂದರೆ ನಾವು ನಮ್ಮ ಗಾಡಿಗಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಬೇಕಲ್ವ. ಸೊ ಆ ಥರ ಅವ್ರ ಮೈಂಡ್ಸೆಟ್ಟೇ ಹಾಗಿದೆ. ಅಷ್ಟರಲ್ಲಿ ಬಿಸಿಲು ಸಹ ಬರ್ತಾಯಿತ್ತು. ನಮ್ಮ ಪುಟಾಣಿ ಮಗಳೂ ಎದ್ದೇಳಿದ್ಲು, ಅವಳು ಸಹ ಸ್ವಲ್ಪ ಬಿಸಿಲಿಗೆ ತೋರಿಸ್ತಾ ಇದ್ದೀವಿ. ಹಾಗೆ ಹೊರ್ಗಡೆ ಬೈಕ್ನ ನಿಲ್ಲಿಸಿದ್ವಿ ಅಲ್ವಾ, ಅದರ ಮಿರರ್ನ ಬೆಳಕು ಮನೆ ಒಳಗಡೆ ರಿಫ್ಲೆಕ್ಟ್ ಆಗಿತ್ತು. ಸೊ ನೋಡಿ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂತ ನಾನು ಸ್ವಲ್ಪ ವೀಡಿಯೋನ ಮಾಡ್ಕೊತಾ ಇದ್ದೀನಿ.
ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ನಾನು ಸಹ ವೀಡಿಯೋ ಮಾಡ್ತಾಯಿದ್ದೆ ಅಲ್ವಾ, ನಂದು ಸಹ ಒಂದು ಶ್ಯಾಡೋನ ಕ್ಲಿಕ್ ಮಾಡ್ಕೊಂಡಿದ್ದೀನಿ, ಹಾಗೆ ವೀಡಿಯೋನೂ ತೊಗೊತಾ ಇದ್ದೀನಿ. ಹಾಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ಮನೆ ದೇವ್ರಿಗೆ ಹೋಗೋಣ ಅಂತ ಒಂದು ಪ್ಲ್ಯಾನ್ನ ಮಾಡ್ಕೊಂಡಿದ್ವಿ. ಅದಕ್ಕೋಸ್ಕರ ಸೊ ಮನೆ ದೇವರು ಅಂತ ಹೇಳಿದರೆ ನೈವೇದ್ಯ, ಪೂಜೆ ಪುನಸ್ಕಾರ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಒಂದು ಸಿಹಿ ಏನಾದರೂ ಮಾಡೋಣ ಅಂತ ನಾನು ಶಾವಿಗೆ ಪಾಯಸನ ಮಾಡ್ಕೊತಾ ಇದ್ದೀನಿ. ಹಾಗೆ ಹುಣಸೆಹಣ್ಣಿನ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತಲೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣಿನ ಚಿತ್ರಾನ್ನ ಎಲ್ಲ ಮಾಡ್ಕೊಂಡೋದ್ರೆ ಅದು ಪೂಜೆ ಎಲ್ಲ ಮುಗಿಸ್ಕೊಂಡು ತಿನ್ನೋಷ್ಟ್ರೊಳಗೆ ಸ್ವಲ್ಪ ಗಟ್ಟಿ ಅನಿಸುತ್ತೆ, ಅದಕ್ಕೋಸ್ಕರ ಹುಣಸೆಹಣ್ಣಿನ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಪಾಪು ಆದಮೇಲೆ ಮನೆ ದೇವ್ರ ದರ್ಶನನ ಮಾಡಿರಲಿಲ್ಲ. ಅಂದರೆ ನೈನ್ ಮಂತ್ಸ್ ಕನ್ಸೀವ್ ಇದ್ದಾಗ ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು, ಮತ್ತು ಪಾಪು ಆದಮೇಲೆ ಹೋಗಿರಲಿಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಇವತ್ತು ಎಲ್ಲರೂ ಫ್ರೀ ಇದ್ವಿ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಎಲ್ಲನೂ. ಹುಣಸೆಹಣ್ಣಿನ ಚಿತ್ರಾನ್ನ ಕೆಲವರು ಹುಳಿ ಅನ್ನ ಅಂತಲೂ ಕರೀತಾರೆ, ನಾವು ಹುಣಸೆಹಣ್ಣಿನ ಚಿತ್ರಾನ್ನ ಅಂತಲೇ ಕರಿತೀವಿ. ನಿಂಬೆಹಣ್ಣಿನ ಚಿತ್ರಾನ್ನ ಕಂಪೇರ್ ಮಾಡಿದರೆ ಹುಣಸೆಹಣ್ಣಿನ ಚಿತ್ರಾನ್ನದ ಗೊಜ್ಜು ಸ್ವಲ್ಪ ಇಲ್ಲಿ ಹದ ಅಂದರೆ ಹಡವಾಗುತ್ತೆ ಅಥವಾ ಜಾಸ್ತಿ ಒದಗುತ್ತೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಸ್ವಲ್ಪ ಉಪ್ಪನ್ನ ಹುಳಿನ ಮುರಿಬೇಕು ಅಂತೇಳಿದ್ರೆ ಸ್ವಲ್ಪ ಉಪ್ಪನ್ನ ಜಾಸ್ತಿ ಹಾಕ್ಕೊಬೇಕು, ಆಗ ಹುಳಿ ಮತ್ತು ಉಪ್ಪು ಕನ್ಸಿಸ್ಟೆನ್ಸಿ ಚೆನ್ನಾಗಾಗತ್ತೆ. ಇನ್ನೇನು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಮನೇಲಿ ಏನು ತಿಂಡಿ ಗಿಂಡಿ ಏನು ಮಾಡೋದು ಬೇಡ, ಅಲ್ಲೇ ಹೋಗ್ಬಿಟ್ಟು ನಾವು ಒಟ್ಟಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನೇ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಮನೇಲಿ ಏನು ಮತ್ತೆ ಎಕ್ಸ್ಟ್ರಾ ತಿಂಡಿ ಏನು ಮಾಡ್ಕೊತಾ ಇಲ್ಲ. ಇದೇ ತಿಂಡಿನ ನಾವು ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಮತ್ತು ನೈವೇದ್ಯಕ್ಕೆ ತೊಗೊಂಡು ಹೋಗ್ತಾಯಿದ್ದೀವಿ. ಸೊ ದೇವಸ್ಥಾನಕ್ಕೆ ಏನು ಏನಾದರೂ ಜನ ಇರ್ತಾರೆ ಅಂತೇಳಿ ನಾನು ಸ್ವಲ್ಪ ಜಾಸ್ತಿನೇ ನೈವೇದ್ಯಕ್ಕೆ ತೊಗೊಂಡು ಹೋಗ್ತೀನಿ. ಸೊ ಯಾರಾದರೂ ಒಂದು ಇಬ್ಬರು ಮೂರು ಜನ ಎಕ್ಸ್ಟ್ರಾ ಇದ್ದರೆ ಅವ್ರಿಗೂ ಸಹ ಪ್ರಸಾದ ಆಗಲಿ ಅಂತ. ಅಷ್ಟರಲ್ಲಿ ಸಹ ನಾನು ಸಹ ರೆಡಿಯಾಗಿ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಪೂಜೆನೂ ಸಹ ಮುಗಿಸ್ಕೊತಾ ಇದ್ದೀನಿ. ಇವತ್ತಿನ ಪೂಜೆ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವತ್ತು ಅಂತಲ್ಲ, ರೆಗ್ಯುಲರಾಗಿ ನಾನು ಪೂಜೆ ಹೀಗೆ ಮಾಡ್ಕೋತೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗ್ತಿರೋದ್ರಿಂದ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಹೂವು ಎಲ್ಲ ತೊಗೊಂಡಿದ್ದೀನಿ. ಮತ್ತು ಐನೋರು ಇರ್ತಾರೋ ಇಲ್ವೋ ಅಂಥೇಳಿ ಬೆಂಕಿಪಟ್ಟಣ ನಾನು ತೊಗೊಂಡು ಇಟ್ಕೊಂಡಿದ್ದೆ. ಅಷ್ಟರಲ್ಲಿ ಯಜಮಾನ್ರು ಸಹ ಬಂದರು. ದೇವಸ್ಥಾನಕ್ಕೆ ಏನೇನು ಬೇಕು ಅದೆಲ್ಲ ವಸ್ತುಗಳನ್ನ ತೊಗೊತೀವಿ ಅಂದರೆ ವಾಟ್ರ್ ಬಾಟ್ಲು ಮತ್ತು ಚಾಪೆ, ಮಗುನ ಕರ್ಕೊತಿರೋದ್ರಿಂದ ಮಗುನ ಅಲ್ಲಿ ಏನಾದರೂ ಮಲಗಿಸ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಚಾಪೆ ಬೇಕಲ್ವ. ಹಾಗೆ ನಾವು ಕೂತ್ಕೊಂಡು ತಿಂಡಿ ಮಾಡೋಕ್ಕಾದ್ರೂ ಚಾಪೆ ಬೇಕು, ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ಚಾಪೆನೂ ತೊಗೊಂಡಿದ್ವಿ. ಇನ್ನೇನು ದೇವಸ್ಥಾನಕ್ಕೆ ಹೊರಟ್ವಿ. ಸುಮಾರು ಇನ್ನೇನು ಹನ್ನೊಂದು ಗಂಟೆ ಸುಮಾರು ಆಗಿತ್ತು. ಸೋಮವಾರ ಆಗಿರೋದ್ರಿಂದ ಹೊಳೆನರಸೀಪುರದಲ್ಲಿ ಸಂತೆ ಇತ್ತು, ಹಾಗಾಗಿ ಸ್ವಲ್ಪ ರೋಡು ಎಷ್ಟೊಂದು ರಶ್ ಇತ್ತು. ಹೊಳೆನರಸೀಪುರ ಮಾರ್ಕೆಟು ಏನೋ ಒಂಥರ ಚೆನ್ನಾಗಿದೆ ಎಲ್ಲ, ನಮಗೆ ರೀಸನಬಲ್ ಪ್ರೈಸಲ್ಲಿ, ಅಂದರೆ ಒಂದು ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ನಮಗೆ ತರಕಾರಿ ಹಣ್ಣು ಎಲ್ಲ ಸಿಗುತ್ತೆ. ಹಾಗೆ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇರೋದ್ರಿಂದ ಈವ್ನಿಂಗ್ ಅದ್ದೂರಿ ವಿಜೃಂಭಣೆಯನ್ನು ನಡೆಸ್ತಾ ಇದ್ದಾರೆ.
ಇನ್ನೇನು ನಾವು ದೇವಸ್ಥಾನ ಹತ್ತತ್ರ ಬಂದ್ವಿ. ಈ ದೇವಸ್ಥಾನ ಇರೋದು ಹಾಸನ್ ಮೈಸೂರು ಮೇಯ್ನ್ ರೋಡಲ್ಲೇ ಇದೆ. ಇದು ಹೊಳೆನರಸೀಪುರದಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಏನು ದೊಡ್ಡ ಕಾಡ್ನೂರು ದೊಡ್ಡಡಿ ಅಂತ ಕರಿತೀವಲ್ಲ, ಅಲ್ಲಿಂದ ಒಂದು ಒಂದು ಅರ್ಧ ಕಿಲೋಮೀಟ್ರನೂ ಆಗ್ಬೋದು ಅಷ್ಟೇ. ಆಗ್ತಾನೆ ಐನೂರು ಪೂಜೆ ಮಾಡಿಕೊಂಡು ಬೀಗ ಹಾಕ್ಕೊಂಡು ಹೋಗಿದ್ದಾರೆ. ಗಂಧದ ಕಡ್ಡಿ ಇನ್ನೂ ಉರಿತಾನೆ ಇತ್ತು. ನಮ್ಮ ಹತ್ರ ಐನೂರು ನಂಬರ್ ಇತ್ತಲ್ವ, ಹಾಗಾಗಿ ಐನೂರಿಗೆ ಫೋನ್ ಮಾಡಿದ್ವಿ. ಈಗ ತಾನೇ ಬಂದ್ವಿ ಮೇಡಮ್, ಒಂದು ಐದು ನಿಮಿಷ ಬರ್ತೀವಿ ಅಂತ ಹೇಳಿದರು. ಸೊ ಅವ್ರು ಬರೋವರೆಗೂ ಏನು ಮಾಡೋದು ಅಂತ ಹಾಗೆ ದೇವಸ್ಥಾನ ಎಲ್ಲ ನೋಡ್ತಾಯಿದ್ವಿ. ಅಂದರೆ ತುಂಬ ಬಿಸಿಲಿತ್ತು. ನಾವು ಹೋದಾಗಲೇ ಒಂದು ಹನ್ನೊಂದು ಮುಕ್ಕಾಲಾಗಿತ್ತು. ಅಲ್ಲಿ ಮರ ಗಿಡ ಇದ್ರಿಂದ ಒಂದು ಸ್ವಲ್ಪ ತಂಪಾಗಿ ಗಾಳಿ ಬರ್ತಾಯಿತ್ವಲ್ಲ, ಆ ತಂಪಾಗಿ ಗಾಳಿಯಿಂದ ನಮಗೆ ಬಿಸಿಲು ಅಷ್ಟು ಕಾಣಿಸ್ತಾ ಇಲ್ಲ. ಸೊ ಅಷ್ಟರಲ್ಲಿ ಐನೂರು ಬಂದರು. ಹಾಗೆ ಇನ್ನೂ ಸ್ವಲ್ಪ ಜನ ಭಕ್ತರು ಬಂದಿದ್ದರು. ಅವರು ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನಾವು ಪೂಜೆನ ಮಾಡ್ತಾಯಿದ್ವಿ. ಹಾಗೆ ಮಗಳು ಪುಟಾಣಿನೂ ದೇವಸ್ಥಾನದ ಒಳಗಡೆ ಗರ್ಭಗುಡಿಯಲ್ಲಿ ಕರ್ಕೊಂಡೋಗಿದ್ರು. ಸೊ ಗಂಡು ಮಕ್ಕಳು ಈ ಒಂದು ಗರ್ಭಗುಡಿಗೆ ಹೋಗ್ಬೋದು, ಹಾಗಾಗಿ ಮಗಳನ್ನೂ ಕರ್ಕೊಂಡೋಗಿದ್ರು. ಮಗಳನ್ನ ಈ ಅಂದರೆ ಈ ಬಸವಣ್ಣ ಉದ್ಭವ ಮೂರ್ತಿ, ಇದು ಯಾವುದೇ ಥರ ಪ್ರತಿಷ್ಠಾಪನೆ ಮಾಡಿರೋದಲ್ಲ, ಇದು ಉದ್ಭವ ಮೂರ್ತಿ ಬಸವಣ್ಣ. ಮಗಳನ್ನ ನೋಡಿ ಉದ್ಭವ ಮೂರ್ತಿ ಬಸವಣ್ಣಂಗೆ ಮುಟ್ಟಿಸ್ಬಿಟ್ಟು ಪ್ರಾರ್ಥನೆನ ಮಾಡ್ತಾಯಿದ್ದಾರೆ. ಈ ಉದ್ಭವ ಮೂರ್ತಿ ಬಸವಣ್ಣ ಅಂದರೆ ದಿನೇ ದಿನೇ ಸ್ವಲ್ಪ ಸ್ವಲ್ಪ ಬೆಳೀತಾ ಇದೆ ಅಂತ ಹೇಳ್ತಾರೆ. ನಮಗೂ ಅದರಲ್ಲಿ ನಂಬಿಕೆ ಇದೆ. ಸಹ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಪೂಜೆನ ಮಾಡಿದರು. ಸೊ ಇಲ್ಲಿ ಅಪ್ಪಣೆನೂ ಕೇಳೋರು ಕೇಳ್ತಾ ಇರ್ತಾರೆ. ನಮ್ಮದು ಏನೂ ಅಪ್ಪಣೆ ಇರಲಿಲ್ಲ, ನಾವು ಹಾಗೆ ದೇವಸ್ಥಾನ ದರ್ಶನಕ್ಕೆ ಅಂತ ಹೋಗಿದ್ವಲ್ಲ, ದರ್ಶನನ ಮುಗಿಸ್ಕೊಂಡ್ವಿ. ಹಾಗೆ ನನ್ನ ಮಗನೂ ಪೂಜೆನ ಮಾಡ್ತಾಯಿದ್ದಾನೆ. ಅವನು ಮೊದಲೇ ಹೇಳಿದ್ವಿ, ಒಳ್ಳೆ ಆಯುಷ್ಯು ಆರೋಗ್ಯ ವಿದ್ಯೆ ಬುದ್ಧಿ ಕೊಡು ಅಂತ ಬೇಡ್ಕೊ ಅಂತ. ಸೊ ಅವನು ಅದೇ ಥರನೇ ಬೇಡ್ಕೊಂಡಿರ್ತಾನೆ ಅಂತ ಅಂದ್ಕೊತೀನಿ. ಇನ್ನೂ ಚಿಕ್ಕವನಲ್ವ, ಅಷ್ಟು ಗೊತ್ತಾಗಲ್ಲ. ಬಟ್ ನಾವು ಇವಾಗಿಂದನೇ ಹೇಳಿದರೆ ಅದನ್ನು ಕಲ್ತ್ಕೊತಾನೆ ಅಂತ ನಾವು ಭಾವಿಸ್ಕೊಂಡು ಹೇಳ್ತಾ ಇರ್ತೀವಿ. ಸೊ ಹಾಗೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮಗಳನ್ನ ಚಾಪೆ ಹಾಸ್ಬಿಟ್ಟು ಉಳ್ಳಾಕಿದ್ವಿ. ಸುಮ್ಮನೆ ಎತ್ಕೊಂಡು ಮೈ ಕೈ ನೋವು ಮಾಡೋದು ಬೇಡ, ಸೊ ಉಳ್ಳಾಕಿದ್ರೆ ಸುಮ್ಮನೆ ಮಲ್ಕೊಂಡಿರುತ್ತೆ ಅಂತ. ಸೊ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಐನೂರ್ಗೂ ಪ್ರಸಾದ ತಗೊಳ್ಳಿ ನೀವು ಅಂತಂದ್ವಿ. ಇಲ್ಲ, ನಾವು ಇವಾಗ ತಾನೇ ಪೂಜೆ ಮುಗಿಸ್ಕೊಂಡು ಹೋದ್ವಿ, ಹಾಗಾಗಿ ಊಟನೇ ಮುಗಿಸಿದ್ವಿ, ಬೇಡ ಅಂತಂದರು. ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ರು. ಸೊ ನೋಡಿ, ವಿಘ್ನೇಶ್ವರ ಮತ್ತು ನಂದಿ, ಬಸವಣ್ಣ, ಹಾಗೆ ಲಿಂಗು ಎಲ್ಲ ದೇವರು ಒಟ್ಟಿಗೆ ಇದೆ. ಸೊ ಎಲ್ಲಿ ಶಿವ ಇರ್ತಾನೋ ಅಲ್ಲಿ ನಂದಿ ಬಸವಣ್ಣ ಇರೋದು ಕಂಪಲ್ಸರಿ ನಮ್ಗೆ ಗೊತ್ತಿರುತ್ತೆ. ದೇವ್ರನ್ನ ನೋಡೋಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ. ಅಷ್ಟೊಂದು ದೂರ ಏನಿಲ್ಲ, ಹೊಳೆನರಸೀಪುರದಿಂದ ಏನು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಅಷ್ಟೇ ಇರ್ಬೋದು. ಸೊ ನಾವು ದೇವ್ರಿಗೆ ಪ್ರಾರ್ಥನೆ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ನಮ್ಮ ಇಷ್ಟಾರ್ಥ ಏನಿದೆಯೋ ಅದನ್ನು ನಾವು ಬೇಡ್ಕೊಂಡ್ವಿ. ಸೊ ಎಲ್ಲ ದೇವ್ರಿಗಿಂತ ಮನೆ ದೇವರು ಅಂದರೆ ಒಂದು ಹೆಜ್ಜೆ ಮುಂದೆ ನಮ್ಮ ಭಾವನಾತ್ಮಕತೆ ಇರುತ್ತೆ. ಇದು ತುಂಬ ಹಳೆಯ ದೇವಸ್ಥಾನ, ಕಲ್ಲಲ್ಲೇ ಕಟ್ಟಿರೋದು. ಸೊ ಇನ್ನು ಒಂದು ಅಂದರೆ ಸ್ವಲ್ಪ ದಿನದಲ್ಲೇ ಅದನ್ನು ಡೆಮಾಲಿಷ್ ಮಾಡಿ ಹೊಸ ದೇವಸ್ಥಾನ ಕಟ್ಟಬೇಕು ಅನ್ನೋ ಪ್ಲ್ಯಾನ್ ಇದೆ ಅಂತಲೂ ಅಲ್ಲಿ ಮಾತಾಡ್ತಾಯಿದ್ರು. ಸೊ ಅಷ್ಟರಲ್ಲಿ ನಾವು ಉಪವಾಸ ಬಂದಿದ್ವಲ್ಲ, ಅದಕ್ಕೋಸ್ಕರ ಊಟ ಮಾಡೋಣ ಅಂತೇಳಿ ನಾವೇನು ಚಿತ್ರಾನ್ನ ಮತ್ತು ಪಾಯಸನ ತೊಗೊಂಡೋಗಿದ್ವಿ, ಅದನ್ನ ತಿನ್ನೋಣ ಅಂತ ತಿಂತಾ ಇದ್ವಿ. ನಾನಲ್ಲಿ ಬೇರೆ ಜನನೂ ಅಂದರೆ ಬೇರೆ ಭಕ್ತರು ಬಂದಿರ್ತಾರಲ್ವ, ಹಾಗಾಗಿ ಸ್ವಲ್ಪ ನಾವು ಜಾಸ್ತಿನೇ ಅಡುಗೆನ ಮಾಡ್ಕೊಂಡೋಗಿದ್ವಿ. ಸೊ ಅಷ್ಟರಲ್ಲಿ ಅಲ್ಲಿ ಸ್ವಲ್ಪ ಜನ ಇದ್ದರು, ಅವ್ರಿಗೂ ಸ್ವಲ್ಪ ನಾವು ಬಡಿಸ್ಬಿಟ್ಟು ನಾವು ಸ್ವಲ್ಪ ತಿಂದ್ಕೊಂಡು ಅಲ್ಲಿಂದ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಮನೆ ದೇವ್ರ ದರ್ಶನ ಮಾಡಿದ ಮೇಲೆ ಮನ್ಸಿಗೆ ಸ್ವಲ್ಪ ಸಮಾಧಾನ ಅನ್ನಿಸ್ತಿತ್ತು. ಸೊ ಅಷ್ಟರಲ್ಲಿ ನನ್ನ ಮಗನು ಜಾಕ್ ಫ್ರೂಟ್ ಬೇಕು ಜಾಕ್ ಫ್ರೂಟ್ ಬೇಕು ಅಂತ ಹಠ ಮಾಡ್ತಾಯಿದ್ದ. ಸೊ ಮನೆಗೆ ಹೋದ್ಮೇಲೆ ಕೊಡಿಸ್ತೀನಿ ಅಂತ ಅವ್ರ ಅಪ್ಪನೂ ಹೇಳ್ತಾಯಿದ್ರು. ಇನ್ನೇನು ನಾವು ಹೊಳೆನರಸೀಪುರ ಎಂಟ್ರಿ ಆದ್ವಿ ನೋಡಿ. ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪೂಜೆ ಎಲ್ಲ ಮುಗಿಸಿದ್ರು. ಹಾಗೆ ಈ ಕಡೆಯಿಂದ ಹೋಗಬೇಕಾದ್ರೆ ಏನು ಮೆರವಣಿಗೆ, ಡೊಳ್ಳು ಕುಣಿತ, ಗೊಂಬೆ ಕುಣಿತ ಎಲ್ಲ ನಡೀತಾಯಿತ್ತು. ಅದೆಲ್ಲ ಇವಾಗ ಇನ್ನೂ ನಡೀತಾನೆ ಇತ್ತು. ಸೊ ನಾವು ಮನೆಗೆ ಎಂಟ್ರಿ ಆದ್ವಿ. ನೀವು ಅಷ್ಟೇ, ಯಾರೆಲ್ಲ ವ್ಲಾಗ್ನ ನೋಡ್ತಾ ಇದ್ದೀರಾ, ನೀವು ನಿಮ್ಮ ಸಾಧ್ಯವಾದ ಸಮಯದಲ್ಲಿ ನಿಮ್ಮ ಮನೆ ದೇವರ ದರ್ಶನನ ಮಾಡಿ. ಮನೆ ದೇವರ ದರ್ಶನದಿಂದ ನಮಗೂ ಒಳ್ಳೆಯದಾಗುತ್ತೆ, ನಮ್ಮ ಇಷ್ಟಾರ್ಥಗಳು ಸಹ ನೆರವೇರುತ್ತೆ. ಮನೆ ದೇವರು ನಮ್ಮನ್ನು ಕಾಯ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿ ಯಾವಾಗಲೂ ಇರಬೇಕು. ಸೊ ಮನೆ ದೇವರ ದರ್ಶನದಲ್ಲಿ ನಾವು ಒಂದು ಹೆಜ್ಜೆ ಮುಂದೆ ಇರಬೇಕು. ಇನ್ನೇನು ನಾವು ಮನೇನ ಬಂದು ತಲುಪಿದ್ವಿ. ಎಷ್ಟು ಗಾಳಿ ಮಳೆ ಸುರಿತಾ ಇದೆ ಅಂದರೆ ಆನೆಕಲ್ಲು ಮಳೆ ಬೀಳ್ತಾಯಿದೆ. ಸೊ ನೋಡಿ ಹಿಂಗೆ ಆನೆಕಲ್ಲು ಅಂದರೆ ಒಂದು ಕಡಲೆಕಾಳಷ್ಟು ದಪ್ಪದ ಆನೆಕಲ್ಲು ಬೀಳ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ನಮ್ಮ ಮನೆಯವರು ಕಾರ್ ಗ್ಲಾಸ್ ಮೇಲೆಲ್ಲ ಬಿದ್ದರೆ ಗ್ಲಾಸ್ ಸ್ಕ್ರ್ಯಾಚ್ ಆಗುತ್ತೆ, ಹಾಳಾಗುತ್ತೆ ಅಂತೇಳಿ ಗೋಣಿ ಚೀಲನ ಕಾರ್ ಗ್ಲಾಸ್ ಮೇಲೆ ಹಾಕ್ತಾಯಿದ್ದಾರೆ. ಇವತ್ತಿನ ವ್ಲಾಗ್ ಇದಾಗಿತ್ತು. ಎಲ್ರಿಗೂ thank you.